ಅರಣ್ಯ ಒಂದು ಹಸಿರಿನ ಕುಂಚದಂತಿತ್ತು. ಅದರಲ್ಲಿ ಬೆಳೆದಿದ್ದ ಹಳೆಯ ಮರವೊಂದು ಅಕ್ಷಯ ಪ್ರೇಮಕ್ಕೆ ಸಾಕ್ಷಿಯಾಗಬೇಕಿತ್ತು. ಆ ಮರದ ಎತ್ತರದ ಕೊಂಬೆಗಳ ನಡುವೆ ಎರಡು ಮುದ್ದಾದ ಪಕ್ಷಿಗಳು ಅವರು ತಮ್ಮ ಭವಿಷ್ಯದ ಕನಸುಗಳನ್ನು ಆ ಮರದ ಮೇಲೆ ಕಟ್ಟಿಕೊಂಡಿದ್ದರು. ಗಂಡು ಪಕ್ಷಿ ಪ್ರೀತಿಯ ಪ್ರತೀಕ, ಹೆಣ್ಣು ಪಕ್ಷಿ ಕುತೂಹಲದ ಪ್ರತಿರೂಪ. ಅವನು ಅವಳನ್ನು ಪ್ರೀತಿಸುತ್ತಿದ್ದ. ಪ್ರೀತಿಯು ಅವನ ಉಸಿರಿನಲ್ಲಿ, ಅವನ ಕಣ್ಣಿನ ಹೊಳಪಿನಲ್ಲಿ, ಅವನು ತಂದುಕೊಡುತ್ತಿದ್ದ ಹಣ್ಣುಗಳ ಸವಿ ಸುವಾಸನೆಯಲ್ಲಿ ತೋರಿಸಿಕೊಳ್ಳುತ್ತಿತ್ತು. ಅವನು ಹಾಡುತ್ತಿದ್ದ ಹಾಡುಗಳಲ್ಲಿ, ಅವನು ಅವಳೆಡೆಗೆ ನೋಡುವ ಮುದ್ದಾದ ನೋಟದಲ್ಲಿತ್ತು ಆ ಪ್ರೀತಿಯಿತ್ತು. ಆದರೆ ಅವಳ ಹೃದಯದಲ್ಲಿ ನಿಶ್ಶಬ್ದವಾಗಿ ಸಂದೇಹದ ಬೀಜ ಬಿದ್ದಿತ್ತು. ಅವನು ನನಗಾಗಿ ಮಾತ್ರವೇ ಬದುಕುತ್ತಿದ್ದಾನಾ? ಅವನ ಪ್ರೀತಿ ನನಗೋ ಅಥವಾ ಬೇರೆ ಯಾರಿಗಾದರೂ? ಅವಳ ಮನಸ್ಸು ಈ ಪ್ರಶ್ನೆಗಳ ನಡುವೆ ಜೂಜಾಡುತ್ತಿದ್ದಂತೆ ಅವಳ ಪ್ರೀತಿಯ ಭರವಸೆ ದುರ್ಬಲವಾಗುತ್ತಾ ಹೋಯಿತು. ಒಂದು ದಿನ ಅವಳು ಅವನ ಮುಂದೆ ಒಂದು ನಿಶ್ಚಯವನ್ನು ಇರಿಸಿದಳು. ನಾಳೆ ಬೆಳ್ಳಿಕಿರಣ ಸೂರ್ಯೋದಯಕ್ಕೂ ಮೊದಲು ನಾವು ಮರದ ಕೆಳಗೆ ಭೇಟಿಯಾಗೋಣ. ಯಾರು ಮೊದಲಿಗೆ ಬರುವುದು ಅವರ ಪ್ರೀತಿ ಹೆಚ್ಚು. ಅವನಿಗೆ ಆ ಮಾತಿನಿಂದ ದುಃಖವಾಯಿತು. ಆದರೆ ಅವನು ನಕ್ಕನು, ಅವಳ ನಂಬಿಕೆಯನ್ನು ಗೆಲ್ಲಬೇಕು ಎಂಬ ಸಂಕಲ್ಪವಿದ್ದವನು. ಅವನು ತೀರ್ಮಾನಿಸಿದ, ನಾನು ಅವಳಿಗಾಗಿ ಜಗತ್ತಿನ ಎಲ್ಲ ತಂಗಾಳಿಯನ್ನು ಸಹ ಗೆಲ್ಲುತ್ತೇನೆ. ಪ್ರೀತಿಯ ನಿರೀಕ್ಷೆಗಾಗಿ ಅಲ್ಲ, ಆ ಪ್ರೇಮವು ತ್ಯಾಗವನ್ನು ಆಧಾರವನ್ನಾಗಿ ಮಾಡಿಕೊಂಡಿತ್ತು. ಅದು ಬೇಡಿಕೆಗಳಿಲ್ಲದ, ನಿಸ್ವಾರ್ಥ, ಕೇವಲ ಕೊಡುವಿಕೆಯಿಂದ ಕೂಡಿದ ಪ್ರೀತಿ. ಅವರು ಎರಡು ದಿಕ್ಕಿನಲ್ಲಿ ಹಾರಿದರು. ಅವನು ತ್ಯಾಗದ ದಿಕ್ಕಿಗೆ, ಅವಳು ಪರೀಕ್ಷೆಯ ದಿಕ್ಕಿಗೆ. ರಾತ್ರಿ ಬಂದಿದೆ. ಚಳಿಯ ಮಂಜು ಗಿಡಪತ್ರೆಗಳ ಮೇಲೆ ನಿಶ್ಚಲವಾಗಿ ಇರುವಂತೆ ಇಳಿದು ಬಂದಿತ್ತು. ಹಿಮದ ಹನಿ ಮರದ ಕೊಂಬೆಗಳ ಮೇಲೆ ಮುತ್ತಿಡುವಂತೆ ಅಡಗಿ ಕುಳಿತಿದ್ದವು. ಗಂಡು ಪಕ್ಷಿ ಮರದ ಕೆಳಗೆ ನೆಲದ ಮೇಲೆ ಕುಳಿತನು. ಅವನ ಕಣ್ಣುಗಳಲ್ಲಿ ನಿದ್ರೆ ಇರಲಿಲ್ಲ, ಪ್ರೀತಿಯ ತೀವ್ರತೆ ಅಷ್ಟಿಷ್ಟಲ್ಲ. ಅವನ ಮೂಗು ಎಣ್ಣೆಗಿಂತ ತಣ್ಣಗಾಗಿತ್ತು, ರೆಕ್ಕೆಗಳು ಹಿಮದಲ್ಲಿ ನದಿ ರೂಪ ಪಡೆಯುತ್ತಿದ್ದವು. ಆದರೆ ಅವನು ಕಾದನು, ತಾನು ಅವಳಿಗಿಂತ ಮೊದಲು ಇದ್ದೇನೆ ಎಂಬುದನ್ನು ಸಾಬೀತುಪಡಿಸಲು. ಅವನ ಪ್ರೀತಿ ಮೌನವಾಗಿತ್ತು, ಆದರೆ ಆ ಮೌನವು ಗರ್ವವಿಲ್ಲದ ಸಮರ್ಪಣೆಯ ಭಾವದಿಂದ ತುಂಬಿತ್ತು. ಬೆಳಿಗ್ಗೆ ಹೆಣ್ಣು ಪಕ್ಷಿ ಹಾರುತ್ತಾ ಮರದ ಕೆಳಗೆ ಬಂದು ನಿಂತಳು. ಅವಳ ಹೃದಯ ಬಡಿತವು ತೀವ್ರವಾಗಿ ತಟಿತಟಿಸುತ್ತಿತ್ತು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಅವನು ಬಂದಿಲ್ಲವೇ? ಅವನ ಪ್ರೀತಿ ನಿಜವಾಗಿಯೂ ಎಷ್ಟು? ಅವಳು ಎದುರಿನ ಕಡೆ ನೋಡಿದಳು. ಅಲ್ಲಿ ಮರದ ತಳದಲ್ಲಿ ಮೌನವಾಗಿ ವಿಶ್ರಾಂತಿಗೊಳಗಾದ ಗಂಡು ಪಕ್ಷಿಯ ದೇಹ ಇತ್ತು. ಅವನು ಆ ರಾತ್ರಿ ಕಳೆಯುತ್ತಾ ಚಳಿಗೆ ಶರಣಾಗಿ ಶೀತದಲ್ಲೇ ಮೌನವಾಗಿದ್ದನು. ಅವನ ಪಕ್ಕದಲ್ಲಿತ್ತು ಒಂದು ಸಣ್ಣ ಹೂವಿನ ರೆಕ್ಕೆ ಮತ್ತು ಆಕೆಗೆ ಉಡುಗೊರೆಯಾಗಿ ಇಟ್ಟಿದ್ದ ಅವನದೇ ಒಂದು ರೆಕ್ಕೆ. ಹೆಣ್ಣು ಪಕ್ಷಿಯ ಕಣ್ಣು ತುಂಬಿ ಬಂದಿತು. ಅವಳು ತಾನು ಮಾಡಿರುವ ದೊಡ್ಡ ತಪ್ಪನ್ನು ಅರಿತುಕೊಂಡಳು. ಅವನು ಪ್ರೀತಿಸಿದನು, ಹೇಳದೆ, ಬೇಡದೆ, ತೋರಿಸದೆ, ಆದರೆ ಇರುವಿಕೆಯಿಂದ, ತ್ಯಾಗದಿಂದ. ಅವಳು ಅವನ ಪ್ರೀತಿಯನ್ನು ಪರೀಕ್ಷಿಸಿದ ಕಾರಣ ಅವನ ಪ್ರೀತಿ ಜೀವವನ್ನೇ ತ್ಯಜಿಸಿತು. ಪ್ರೀತಿ ಪರೀಕ್ಷೆಗೆ ಗುರಿಯಾಗಬಾರದು. ನಂಬಿಕೆ ಪ್ರೀತಿಯ ಮೂಲ. ನಿಶಬ್ದ ತ್ಯಾಗಗಳು, ಮೃದು ಕಾಳಜಿ, ನಿರೀಕ್ಷೆಯಿಲ್ಲದ ಸಮರ್ಪಣೆ ಪ್ರೀತಿಯ ನಿಜವಾದ ಮುಖಗಳು.